ಸಖತ್ತಾಗಿದೆ. ಮಧ್ಯ ಮಧ್ಯ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ತಾ ಇದೆ. ನಾವ್ ಬಂದಿರೋದಕ್ಕೆ ನಮ್ಗೆ ಗೋಲ್ಡ್ ಗಿಫ್ಟ್ ಕೊಟ್ಟಿದ್ದಾರೆ. ಓ, thank you.
ಏನ್ ಮಾಡ್ದ್ಯೋ? ಏನ್ ಮಾಡ್ದ್ಯೋ? ಏನ್ ಮಾಡ್ದೆ?
ಗೋಲ್ಡ್ ತಾನೇ ಇದು ಅಲ್ವಾ?
ಅಲ್ಲ, ನಂದು ಇಯರಿಂಗ್ ಬಿದೋಗ್ಬಿಟ್ಟಿತ್ತು, ಎಲ್ಲಿ ಅಂತ ನೋಡ್ತಾ ಇದ್ದೆ. ಹಾ, continue, continue.
Thanks.
Thanks for coming ಮಚ್ಚ, thanks for coming.
ಏನ್ ಏನ್ ನೀವು ಏನ್ ಏನೋ ಕೇಳ್ತಿದ್ದೀರಾ ಅಂತ ಅನ್ಕೊಂಡೆ.
ಇರು ಒಂದ್ ನಿಮಿಷ ಇರು.
ಬ್ರೋ ಹೇಳಿ, ತನಿಷಾ ಅವ್ರ ತಾಯಿ ಬರ್ತಡೆಗೆ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ ಬ್ರೋ?
ಖುಷಿ ಆಗ್ತಿದೆ.
ಹೇಳೋದಕ್ಕೆ ಏನು ಇಲ್ಲ.
Thanks for coming ಮಚ್ಚ. Thanks for coming, thanks for coming.
ಏಯ್ ಹೋಗ ಸುಮ್ನೆ, ಏಯ್ ಸುಮ್ನೆ.
ಇಲ್ಲ, ಆಯ್ತ್ ತಗೋ. ಇದು ನಮ್ಮ ಅಣ್ಣ ತಗೊಂಬಂದಿರೋ ಬೊಕ್ಕೆ.
ಅಲ್ಲ, ತುಂಬಾ ಖುಷಿ ಆಗ್ತಿದೆ. ಆಂಟಿ ಒಳಗಡೆ ಇದ್ದಾಗ ಆಂಟಿನೂ ನಂಗೋಸ್ಕರ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾನು ಒಳಗಡೆ ಏನೋ ನನ್ ತಂಗಿದು ಪಾಪ ಆಯ್ತೋ ಇಲ್ವೋ ಅಂತ ವಿಷಯ ನನಗೆ ತಿಳ್ಕೊಳಕ್ ನಾನ್ ಕಾತ್ರತೆ. ಅದಕ್ಕಿಂತ ಹೆಚ್ಚಾಗಿ ಆಂಟಿ ಅದ್ ಎಲ್ಲಿಂದ ಸೋರ್ಸ್ ಮಾಡಿದ್ರೋ ಗೊತ್ತಿಲ್ಲ, ಯಾರ್ಯಾರನ್ನೋ ನನ್ ಜಿಮ್ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ವಿಚಾರ ಡೆಲಿವರಿ ಆಗಿರೋ ವಿಚಾರ ತಿಳ್ಕೊಂಡು ಹೆಂಗಾರು ಮಾಡಿ ತಲುಪಿಸ್ಬೇಕು ಅಂತ ತುಂಬಾ ಕಷ್ಟಪಟ್ಟಿದ್ದಾರೆ.
ಹೌದು
Is very sweet.
ಹೌದೌದು.
So aunty happy birthday ಅಲ್ಲಿ ನಿಂತಿದ್ದಾರೆ. ಅವ್ರು ತುಂಬಾ ಖುಷಿಯಾಗಿರ್ಬೇಕು, ತುಂಬಾ ಹೆಲ್ದಿ ಆಗಿರ್ಬೇಕು ಯಾವಾಗ್ಲೂ. ಇವಳು ಅಷ್ಟೇ, ಇವಳಿಗೋಸ್ಕರ ಅವರು ಚೆನ್ನಾಗಿರ್ಬೇಕು, ಅವ್ರಿಗೋಸ್ಕರ ಇವಳು ಚೆನ್ನಾಗಿರ್ಬೇಕು.
ಹಾ, thank you.
So ಈ ಸ್ವೀಟ್ ತರಾನೇ, ಈ ಸ್ವೀಟ್ ಕೇಕ್ ತರಾನೇ ಇವ್ರ ಲೈಫ್ ಯಾವಾಗ್ಲೂ ಖುಷಿಯಾಗ್ಲಿ, ಸ್ವೀಟ್ ಆಗಿರ್ಲಿ.
That's so sweet.
ನೀವು ಬಂದಿರೋದಕ್ಕೆ ತುಂಬಾನೇ ಖುಷಿ ಪಟ್ಟಿದ್ದಾರೆ ತನಿಷಾ ಅವರು.
Thank you.
ಮೇಡಮ್.
ಆಬ್ವಿಯಸ್ಲಿ ನಾನ್ ಬಂದ್ರೆ ಖುಷಿ ಆಗ್ಬೇಕು.
ಇದ್ರ ಇಂಥ ಚಾಕುನಲ್ಲೇ ತಾನೇ ನನ್ ಚುಚ್ಚಿದ್ದು ಇವನು.
ಬೇಡ ಗುರು, ಬೇಡ ಗುರು. ಸೊ
ಏ ಬಿಡು ಪಾಪ, ಬಂದಿದ್ಯಾ, ಕಬಾಬ್ ತಿನ್ಸ್ತೀನಿ ಇರು.
ಎಸ್,
ಬರ್ಡೇ ಇದೆ.
ಯಾವತ್ತು?
ನಾಡಿದ್ದು 12th.
12th.
12th? ಓ ಎಸ್.
ಮಂಗಳವಾರ ವಿಶ್ ಮಾಡಿ.
ವರ್ತುರಣ ಹುಟ್ಟಹಬ್ಬದ ಶುಭಾಶಯಗಳು. ಬಂದ್ ಅಲ್ಲೇ ಸಾಧ್ಯವಾದ್ರೆ ಒಟ್ಟಿಗೆ ಸಿಕ್ಕ ಅಲ್ಲೇ ವಿಶ್ ಮಾಡ್ತೀವಿ. ನೀವ್ ಎಲ್ಲಿರ್ತೀರೋ ಅಲ್ಲೇ. So I love you as always I say.
yeah, ಇಲ್ಲ, happy birthday Varthu.
We love you. Happy birthday Varthu, we love you.
ಯಾ, ಅದೇ.
ಹೆಂಗೆ ಮಚ್ಚ, ಹೆಂಗೆ?
ಏ ಏ ಏ
ಹಾ, ಹಾಗೆ.
ಓಕೆ.
Yes, thank you.
ಒಂದ್ ನಿಮಿಷ ಇರು.
Thank you.